ಕೆಲಸ ಮಾಡತ್ತಿ?
ಹ್ಞೂನ್ರಿ. ನೀವೇನ್ರಿ ಬಂದ್ ಕುತ್ಕೊಂಡ್ರಲ್ಲ, ನಿಮ್ ಕೆಲ್ಸಕ್ಕ ಟೈಮ್ ಆಗ್ಲಿಲ್ಲ?
ಕೆಲ್ಸಕ್ಕೆ ಹೋಗ್ಬೇಕೀಗ.
ಹೋಗ್ಬೇಕೇನ್ರಿ?
ನಮ್ಮ ಮನೆಗೆ ಬಂದು ಇವತ್ತಿಗೆ ನೀನು 4 ತಿಂಗಳಾತೆ. ಕಸ ಹೊಡಿತಿ, ಬಾಂಡಿ ತಿಕ್ತಿ, ಮಕ್ಕಳಿಗೆ ಶಾಲೆಗೆ ರೆಡಿ ಮಾಡ್ತಿ, ಮನೆ ಜವಾಬ್ದಾರಿ ಪೂರಾ ತಗೊಂಡು ಹೊಂಟಿನಿ ಈಗ.
ಏನ್ ಮಾತಾಡತ್ತೀರಿ ನೀವು? ಹಿಂಗೆಲ್ಲಾ ಮಾತಾಡಿ ನಿಮ್ಲಿಂತ್ರ ನನಗ ಬ್ಯಾರೆ ಮಾಡ್ಬ್ಯಾಡ್ರಿ. ಅಲ್ರಿ, ನಾನಾದ್ರೂ ಯಾರ್ ಮನಿದ್ ಮಾಡಾಕತ್ತೀನಿ? ಇದು ನಮ್ ಮನಿನ ಹೌದಿಲ್ರಿ? ಮತ್ತ ನಾನ್ ಜಿಮ್ಮೆದಾರಿ ತಗೋರ್ಲಿಂದ ಮಾಡ್ಲಿಲ್ಲ ಅಂದ್ರ ಮತ್ತ್ ಯಾರ್ ಮಾಡ್ತಾರ್ರಿ?
ಛೇ ಛೇ, ನನಗೆ ಹೇಳ್ತಿದ್ದ ಹಂಗಲ್ಲ. ಈ ಮನೆಗೆ ಬಂದು ನೀನು 4 ತಿಂಗಳಾತೆ, ನಿನಗೆ ಇನ್ನೂ ಮಟ್ಟ ನಾನು ಏನು ಕೊಡ್ಸಿಲ್ಲ. ಅದಕ್ಕೆ ನನ್ನ ಮನಸ್ಸಿಗೆ ಭಾಳ ಬೇಜಾರಾಗತೈತಿ. ಮತ್ತೆ ನಿನಗೇನು ಬೇಕು ಹೇಳ, ನಾ ತಗೊಂಡ್ ಕೊಡ್ತೇನೆ.
ಬ್ಯಾಡ್ರಿಪ್ಪ, ನೀವ್ ತಗೊಂಬಂದ್ ಕೊಟ್ಟಿರ್ಕಿನ ನನಗ ಹೆಚ್ಚಿಗೆ ಆತ್ರಿ. ನನಗೇನ್ ತಗೊಂಬಂದ್ ಕೊಡ್ಬ್ಯಾಡ್ರಿ. ಮನ್ಯಾಗ ಸ್ವಲ್ಪ ರೇಷನ್ ಖಾಲಿ ಆಗೈತಿ, ರೇಷನ್ ತಗೊಂಬರ್ರಿ. ಆಮೇಲೆ ಮಕ್ಳು ಮೊನ್ನೆ ಹೇಳಾತಿದ್ರು ನೋಡ್ರಿ, ಶಾಲಿ ಫೀ ತುಂಬೇಕು, ಆಮೇಲೆ ಬುಕ್ ಏನೋ ಬೇಕ್ ಅನ್ನತಿದ್ರ, ಅವನ್ನೆಲ್ಲ ಫಸ್ಟ್ ಮಾಡ್ರಿ, ನನಗೇನ್ ಬ್ಯಾಡ್ರಿ.
ನಿಮ್ಮ ಮಕ್ಕಳ ಫೀಸ್ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗಬೇಡ. ನಾನು ಮಕ್ಕಳಿಗೆ ಫೀಸು ಕಟ್ತೇನೆ ಶಾಲಿಗೆ, ಮತ್ತು ಮನೆಗೆ ರೇಷನ್ ತೊಗೊಂಬರ್ತೇನೆ. ನೀ ನನ್ನ ಹೆಂಡತಿ ಆದಕ್ಕೆ ಮತ್ತು ಹೆಂಡತಿಗೆ ಏನು ಬೇಕು ಏನು ಬೇಡ ಎಲ್ಲ ಕೇಳೋ ಜವಾಬ್ದಾರಿ ನಂದು ಇರ್ತೈತಿ. ಅದಕ್ಕೆ ನಾನು ನಿನಗೆ ಕೇಳಾಕತ್ತೇನಿ, ನಿನಗೇನು ಬೇಕು ಹೇಳ, ನಾ ತೊಗೊಂಬಂದು ಕೊಡ್ತೇನೆ.
ರೀ, ಈ ಮನಿ ಒಳಗ ನಾನ ನಿಮ್ ಜೋಡಿ ಮಕ್ಳ ಜೋಡಿ ನಾನು ಖುಷಿ ಖುಷಿಲಿಂತ್ರ ನಕ್ಕೊಂತ ಅದೀನಲ್ರಿ, ನನಗ ಅಷ್ಟ ಸಾಕ್ರಿ, ಮತ್ತೇನ್ ಬ್ಯಾಡ್ರಿ ನನಗ.
ನೀನು ಬ್ಯಾಡಂತಿ, ಆದ್ರಿಂದ ದೊಡ್ಡ ಗುಣ. ಮತ್ತು ನನ್ನ ಕಡೆ ಈಗ ರೊಕ್ಕ ಐತಿ, ಏನ ಒಂದು ಕೆಲಸ ಮುಗಿತೆ ಮತ್ತು ಮಾಲಕರ ಪೇಮೆಂಟ್ ಕೊಟ್ರೆ. ನಿಮ್ಮ ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಭಾಳ ಇಷ್ಟ. ಮತ್ತು ನಾನು ಪ್ಯಾಟಿಗೆ ಹೊಂಟೇನಿ ಈಗ, ಬರಬೇಕಾದ್ರೆ ಒಂದು ಸೀರೆ ತೊಗೊಂಬರ್ತೇನೆ.
ಗೌರಿ, ನೋಡಿದ್ಯಾ? ಈಕಿ ನಮ್ಮ ಮನಿಗ್ ಬಂದು ಇನ್ನೂ 4 ತಿಂಗಳನೂ ಆಗಿಲ್ಲ, ಆಗ್ಲೇ ಈಕಿ ನಮ್ಮ ಅಪ್ಪಾಗ ಆದ್ ಕೊಡುಸ್ ಇದ್ ಕೊಡುಸ್ ಅಂತ ಹೇಳಿ ಈಗ ಬೆನ್ ಹತ್ತಾಳ ಈಕಿ. ಈಕಿ ಹಿಂಗ ಮಾಡ್ಕೊಂತ ಹೋದ್ರ ನಮ್ಮಪ್ಪ ನಮಗ ಮರ್ತೇ ಬಿಡ್ತಾರ.
ಹೌದಕ್ಕ.
ಈಕಿಗೆ ಮಾಡ್ತೇನ್ ತಡಿ ಬಾ, ಇದೆಲ್ಲ ಆಗಾಕ ಬಿಡೋದಿಲ್ಲ ಬಾ ನಾ.
ಟೈಮ್ ಭಾಳ ಹೋಗಿ ಬರ್ಲಿ ಹಂಗಂದ್ರೆ.
ಆಯ್ತ್ ತಗೋರಿ, ಹೋಗ್ಬರ್ರಿ ನೀವು.
ಅಪ್ಪ, ಟೈಮ್ ಎಷ್ಟೊತ್ತಾತ, ನೀನು ಕೆಲ್ಸಕ್ಕ ಹೋಗಿಲ್ಲಲ್ಲ?
ಗಂಗಾ, ಈಗ ನಾ ಕೆಲ್ಸಕ್ಕೆ ಹೊಂಟೇನ್ವಾ?
ಹೌದಪ್ಪ, ಹೋಗ್ಬಾ ಅಂತ.
ಹಾ.
ಅಪ್ಪ, ನಮ್ ಶಾಲೆಯೊಳಗ ಫೀ ಕೇಳತ್ತಾರ, ನಿಮಗ್ ಫೀ ಕೊಡ್ಬೇಕಾಗಿತ್ತ.
ಹೌದಪ್ಪ, ಹೌದ.
ಇವತ್ ಹೆಂಗಿದ್ರು ತಾರೀಖ್ 10 ಐತಿ, ನಿಮ್ಗ್ ಪೇಮೆಂಟ್ ಬಂದಿರ್ತೈತಿ.
ನಾನು ಶಾಲಿಗೆ ಬರ್ತೇನವ, ಶಾಲಿಗೆ ಬಂದು ನಿಮ್ಮ ಸರ್ಗೆಲ್ಲ ಬೆಟ್ಟಕ್ಕೆ ನಾ ಫೀ ತುಂಬ್ತೇನೆ ತಗೋ.
ಅಲ್ಲಪ್ಪ, ಮತ್ತೇನ್ ಮುಂದ್ ಮುಂದ್ ಹಾಕೊಂತ ಹೋಗೋದ, ಇವತ್ತ ಕೊಡ್ಬೇಡ, ನಾ ಹೋಗ್ ತುಂಬರ್ತೇನ್ ಬೇಕಾದ್ರ.
ನನ್ನ ಕಡೆ ಈಗ ರೊಕ್ಕ ಅದಾವ, ಮನಿಗೆ ರೇಷನ್ ತೊಗೊಂಬರ್ತೇನಿ. ಆಮ್ಯಾಗ ನಿಮ್ಮ ಅವ್ವ ಈ ಮನಿಗೆ ಬಂದ 4 ತಿಂಗಳಾತ, ಆಕಿಗೆ ಒಂದು ಸೀರೆ ತೊಗೊಂಬರ್ತೇನಿ. ಆಮ್ಯಾಗ ಐತಲ್ವಾ ನಿಮ್ಮ ಸಾಲಿ ಫೀ ಕಟ್ತೇನಂತ ನಾನು.
ಈಗ ಶಾಲಿ ಮುಖ್ಯ ಏನಪ್ಪ, ಈಗ ಸೀರಿ ತರೋದ್ ಮುಖ್ಯ. ಸೀರಿ ಮುಂದಿನ ಸಲ ತರ್ಬೋದ, ಆದ್ರ ಮುಂದಿನ ಸಲ ಫೀ ಕಟ್ಟಾಕ್ ಹೋದ್ರ ನೀವು ಫೀ ಕಟ್ಟೋದು ಬೇಡ ಏನೂ ಬೇಡ ಹೋಗ್ಬಿಡ್ರಿ ಅಂತ ಹೇಳಿ ಕಳಿಸ್ತಾರ ನೋಡ. ಅದಕ್ಕ ಈಕಿದ 5,500 ಆಕೇತಪ್ಪ, ಕೊಟ್ಬಿಡಿ ಇವತ್ತ, ನಾ ಹೋಗ್ ಕಟ್ಟಿ ಬರ್ತೇನಿ ಬೇಕಾದ್ರ. ನಮ್ ಶಾಲಿ ಒಳಗ ಎಲ್ಲಾ ಹುಡುಗರು ಕಟ್ಟ್ಯಾರ, ನಾವ ಅಷ್ಟಂದ್ರ ನಮ್ಗ್ ಅಸಹ್ಯ ಆಕೇತಿ. ದಿನಾ ಪ್ರೇರಿಗ್ ನಿಂತಾಗ ನಮ್ ಕರೆದ್ ಕರೆದ್ ಕೇಳ್ತಾರ ಅವ್ರ.
ಆತವ, ಕೊಡ್ತೇನೆ ನಾನು.
ರೀ, ನೀವೇನು ವಿಚಾರ ಮಾಡಾತ್ತೀರಿ?
ಏನಿಲ್ಲ ಬಿಡ.
ನೀವೇನು ಬಾಳ ವಿಚಾರ ಮಾಡಾಕ್ ಹೋಗ್ಬ್ಯಾಡ್ರಿ. ಮಕ್ಳು ಹೇಳಿದ್ದ ಬರೋಬ್ಬರಿ ಐತ್ರಿ. ನನಗೇನ್ ಸೀರಿನ ನೀವು ಮುಂದಿನ ತಿಂಗಳನ ತೊಗೊಂಬರ್ಬೋದ, ಆದ್ರ ಈ ತಿಂಗಳ ಮಕ್ಳದ ಫೀ ಎಲ್ಲಾ ಕಟ್ಟಿಬಿಡ್ರಿ. ಅಲ್ರಿ, ಎಲ್ಲಾ ಮಕ್ಳು ಇದ್ರಿಗೆ ನಮ್ ಮಕ್ಳಿಗೆ ಅಸಹ್ಯ ಆತಂದ್ರ ಅದ ನಮಗ ಅಸಹ್ಯ ಆದಂಗ್ರಿ. ಮೊದಲ ಅವ್ರು ಹೇಳಿದ ಕೆಲ್ಸ ಮಾಡ್ರಿ ನೀವು. ಅಷ್ಟು ಫೀನ ಕಟ್ಟಿಬಿಡ್ರಿ ಇಬ್ರದ. ಇಲ್ಲಾಂದ್ರ ಮತ್ತ ಪರೀಕ್ಷೆಕ ಕುಂದರ್ಸ್ಕೊಳಂಗಿಲ್ಲ ಅಂತ ವರ್ಷಾನ್ ಗಂಟ್ಲೆ ಪಾಪ ಮಕ್ಳು ಎಷ್ಟ್ ಕಷ್ಟಪಟ್ಟು ಓದಿರ್ತಾರ. ಈಗ ನಾವ್ ಫೀ ಕಟ್ಲಿಲ್ಲ ಅಂದ್ರ ಅವ್ರ ಪರೀಕ್ಷೆಕ್ ಹೆಂಗ್ ಕುಂದರ್ಸ್ಕೊಬೇಕ್ರಿ ಸರ್? ಮಕ್ಳು ಹೇಳೋದ ಬರೋಬ್ಬರಿ ಐತ್ರಿ. ಮೊದ್ಲ ಅವ್ರಿಗೆ ಫೀ ಕೊಟ್ಬಿಡ್ರಿ ನೀವು.
ಮತ್ತು ನೀ ಮನೆಗೆ ಬಂದು 4 ತಿಂಗಳಾತ, ನಿನಗೆ ಇನ್ನೂ ಮಟ್ಟ ನಾನು ಏನೂ ಕೊಡ್ಸಿಲ್ಲ.
ಇರ್ಲಿ ತಗೋರಿ, ಇವ್ ಬೇಕಂದ್ರ ನನಗ್ ಮುಂದಿನ ತಿಂಗಳನ ತೊಗೊಂಬಂದ್ ಕೊಡ್ಬೋದ. ಈಗ ಅದ್ರ ಬಗ್ಗೆ ನೀವೇನ್ ತಲೆ ಕೆಡ್ಸ್ಕೊಬ್ಯಾಡ್ರಿ. ಮೊದ್ಲು ಮಕ್ಳು ಹೇಳಿದ ಕೆಲ್ಸ ಮಾಡ್ರಿ ನೀವು.
ಗಂಗಾ ಗೌರಿ ಶಾಲೆ ಹೋಗ್ತೇನಿ, ಹೋಗಿ ಅರ್ಧ ಅರ್ಧ ಫ್ರೀ ಕಟ್ತೇನಿ, ಮತ್ತು ನಾಳೆ ಒಂದು ಸೀರೆ ತೊಗೊಂಬರ್ತೇನೆ.
ಬ್ಯಾಡ್ರಿ, ಅರ್ಧ ಫೀ ಒಟ್ಟ ಕಟ್ಟಕ್ ಹೋಗ್ಬ್ಯಾಡ್ರಿ ನೀವ್. ಈಗ ನಿಮ್ ಕಡೆ ರೊಕ್ಕ ಐತಿಲ್ಲ, ಪೂರಾ ಅವ್ರ ಶಾಲಿದು ಕಟ್ಟಿ ಬಂದ್ಬಿಡ್ರಿ ಫೀನ. ಯಾಕಂದ್ರ ನಾವ್ ಪೇರೆಂಟ್ಸ್ ಹೋದ್ಮೇಲೆ ಹ್ಞೂ ಅಂತಾರ, ಆಮೇಲೆ ಅಲ್ಲಿ ಶಾಲಿ ಒಳಗ ಮಕ್ಳಿಗೆ ಕೇಳಿ ಕೇಳಿ ಅಸಹ್ಯ ಮಾಡ್ತಾರ. ಮೊದ್ಲ ಅವ್ರದ್ದು ಪೂರಾ ರೊಕ್ಕ ಕಟ್ಟಿ ಬಿಡ್ರಿ ಶಾಲಿದ.
ಆತು.
ಅಕ್ಕ, ಇದೇನ ಇಲ್ಲ ಐತಲ್ಲ?
ಅದ -3 ಲೆಕ್ಕ ಅದ, ಅದ್ರದ್ದು ಐತ್ ನೋಡ್ ಸಾರಾಂಶ. ಐ ಬಾರ, ಯಾವಾಗ ಬಂದಿ?
ಈಗ ಬನ್ನಿ.
ಹೌದೇನ? ನಿನ್ ಮುಖ ಯಾಕೆ ಇವತ್ತು ಸಪ್ಪಾಗೈತಿ?
ಏನ್ ಬಿಡ್ರ, ನಮ್ಮ ಮನ್ಯಾಗ ಯಾರು ಜಗಳನ ಮಾಡುವಲ್ರ. ಜಗಳ ಹಚ್ಚಕ್ ಎಷ್ಟ್ ಟ್ರೈ ಮಾಡೀನಿ, ಯಾರು ಒಟ್ಟ ಜಗಳನ ಮಾಡುವಲ್ರ. ನಿಮ್ಮ ಮನ್ಯಾಗ ಏನಾರ ಸುದ್ದಿ ಐತೆನಾ?
ನಮ್ಮ ಮನ್ಯಾಗಿದ್ ಕೇಳಿ ನೀನ? ಇವತ್ತು ನಮ್ಮವ್ವಾಗ ಬರಬ್ಬರಿ ಮಾಡಿ ನಾನ. ಈಕಿ ನಮ್ಮವ್ವ ನಮ್ಮಪ್ಪ ಪಾಪ ಒಳ್ಳೆಯವ್ರ ಅದಾರ, ಏನೋ ಕೇಳಿದ್ಲ ಸೀರೆ ತಗೊಂಡ್ ಬಾ ಅಂತ ಹೇಳಿ ಕೇಳಿದ್ಲ. ನಾ ಬಿಡಕಿ ನಾನು ಹೇಳಿದೆ, ಚಲೋ ಆತೇವ ಇದು ಫೀ ತುಂಬೋದು ಈಗ ಬಂದಿದ್ದ. ನಾ ಏನ್ ಕೇಳೋದು ಗೊತ್ತೇನ? ಅಪ್ಪ ಮತ್ತೆ ನಮ್ಮ ಶಾಲ್ಯಾಗ ಫೀ ಕೇಳತ್ತಾರ, ಎಲ್ಲಾರು ತುಂಬ್ಯಾರ, ನಾವ್ ಅಷ್ಟೇ ತುಂಬಿಲ್ಲ, ನಮ್ಗೆ ಬೇಕಂದ್ರ ಬೇಕು ನೋಡಂತ ಹೇಳಿನೀಗ. ನಮ್ಮಪ್ಪ ಹ್ಞೂ ಅಂತ ಹೇಳಿ ಹೋಗ್ಯಾರ. ಇಲ್ಕಂದ್ರ ಸೀರೆ ತಗೊಂಡ್ ಕೊಡ್ತಿದ್ರ.
ಹ್ಮ್.
ಅಕ್ಕ, ಪಾಪ ಹಂಗ ಮಾಡಬಾರ್ದ ಅವಾಗ.
ಇದಕ್ಕಂತೂ ಏನು ಗೊತ್ತಾಗೋದಿಲ್ಲ.
ಏನು ಗೊತ್ತಾಗಂಗಿಲ್ಲ.
ಏ, ನೀ ಓದ್ಕೋಸ ನಾ ಇದ್ ಬರ್ತಿದ್ದೆ ನಿನ್ಗ.
ಇಲ್ಲಕ್ಕ.
ಮತ್ತೆ ಇದನ್ ಬಿಡಿಸ್ ಬಿಡಿಸ್ ಪ್ರಾಕ್ಟೀಸ್ ಮಾಡಿದನ.
ಆಯ್ತ್ ತಗೋವ.
ಈಕಿಗೆ ಏನ್ ಗೊತ್ತಾಗೋದಿಲ್ಲ, ಬರೀ ಅವ್ರ ಜೊತೆ ಅವ್ರ ಚಲೋ ಒಂದ್ ನಾಲ್ಕು ಮಾತಾಡಿದ್ರ ತಿಳ್ಕೊ, ಈಕಿದ ಚಾಲು ಅಲ್ಲೇನ ಪಾಪ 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 ಅನ್ಕೊಂತ.
ಅವ್ರ ಹಿಂದೆ ಹೊಂಟ್ ಬಿಡ್ತಾಳೇನಕಿ?
ನೀ ಹೋಮ್ವರ್ಕ್ ಮಾಡ್ಕೊಂಡಿ?
ಹಾ, ಮಾಡೇನ್ ನಾನು.
ನಂದ್ ಈಗ ಆಗಾಕತೈತಿ ನೋಡ್ವಾ, ಇನ್ನೂ ಇದೊಂದ್ ಸ್ವಲ್ಪ ಮಾಡ್ಬೇಕಾ.
ಹ್ಮ್.
ನೀ ಯಾವಾಗ ಬಂದಿವ?
ಈಗ ಬಂದಿರಿ ಆಂಟಿ.
ಎದಕ್ರಿ ಈಗ ಯಾರ್ ಬರೋದು ಹೋಗೋದಿದ್ರು ನಮ್ ಕೇಳೇ ಬರ್ಬೇಕೇನ್ರಿ?
ಇಲ್ಲ ಗಂಗಾ, ಆಕೆ ಬಂದಿದ್ದು ನಾನು ನೋಡ್ಲಿಲ್ವ. ನಮ್ ಗಂಗಾ ಶಾಲೆ ಒಳಗ ಅಭ್ಯಾಸ ಎಲ್ಲಾ ಹೆಂಗ್ ಮಾಡಾಕತ್ತಾಳವ? ಚಲೋ ಮಾಡಾಕತ್ತಾಳ ಇಲ್ಲ?
ಚಲೋ ಮಾಡತ್ತಾಳ್ರಿ.
ಅಲ್ರಿ, ನೀವ್ ನನ್ ಬಗ್ಗೆ ನನ್ಗ ಕೇಳ್ರಿ, ನನ್ ಗೆಳತಿ ಕಡೆ ಎದಕ್ ಕೇಳಾತೀರಿ?
ಆಕಿ ನೀನು ಒಂದ ಕ್ಲಾಸ್ ಅಲ್ಲ, ಇಬ್ರು ಗೊತ್ತಿರ್ತತೆ ಅಂತೇಳಿ ಆಕಿ ಕೇಳಿದ್ವ ನಾನು.
ಆಕಿ ನನ್ ಜೊತೆ ಅಷ್ಟ ಇರ್ತಾಳ್ರಿ. ನನ್ ಹೋಮ್ವರ್ಕ್, ನನ್ ಓದ್ಕೊಳ್ಳೋದ್ ಗೀದ್ಕೊಳ್ಳೋದ್ ಏನ್ ಮಾಡೋದಿಲ್ರಿ. ಅದೆಲ್ಲಾ ಮಾಡ್ಬೇಕಾಗಿರೋದ ನಾನ ರೀ.
ಅದೆಲ್ಲ ಹೋಗ್ಲಿ ಬಿಡ್ವಾ. ಎತ್ತಾಗಾರ ನೀವು ಚಲೋ ಶಾಲೆ ಕಲ್ತಂದ್ರ ಅಷ್ಟ ಸಾಕ. ನಿಮ್ಮಪ್ಪ ಅಷ್ಟ ಕಷ್ಟಪಟ್ಟ ನಿಮ್ಮಿಬ್ರಿಗೂ ಓದ್ಸಾಕತ್ತಾರ. ಅವ್ರ ಹೆಸರು ತಂದ್ರ ನನ್ಗೂ ಖುಷಿ ಆಕತಿ, ನಿಮ್ಗೂ ಖುಷಿ ಆಕತಿ.
ನನ್ಗೂ ಗೊತ್ತೈತ್ರಿ ನಮ್ಮಪ್ಪ ಎಷ್ಟ್ ಕಷ್ಟ ಪಡತಾನ ನಮ್ ಸಂಬಂಧ ಅಂತ ಹೇಳಿ. ನಾನ್ ಅದನ್ನೆಲ್ಲಾ ನಿಮ್ ಕಡೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ರಿ.
ಆತ್ ತೋರ್, ಓದ್ಕೋರಿ ನೀವು.
ಇದು ಎಷ್ಟ್ ನೋಡಿ ಬಾಯ್ ಬಿಟ್ಟು ಹಾಕೊಳ್ಳೋದು. I was born and brought up in Palchana, Himachal Pradesh.
ನೋಡಿದ್ಯಾ, ನಿಮ್ಮವ್ವ ಬಂದ್ ಈಗ 4 ದಿವ್ಸ ಆತ, ನಿನಗ ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಹೇಳಿ ಹೇಳ್ಕೊಡಾತ.
ಹ್ಞೂ ಲೇ, ಹಿಂಗ್ ನಾಕೇನ್ ಚಂದಾಗ್ ಮಾತಾಡ್ತಾರಲ್ಲ, ಹಂಗ ಮಾತಾಡಿ ಮಾತಾಡಿ ನಮ್ಮ ಅಪ್ಪಾಗ ಅದನ್ ತಗೊಂಡ್ ಬರ್ರಿ ಇದನ್ ತಗೊಂಡ್ ಬರ್ರಿ ಅಂತ ಹೇಳಿ ಚಾಲು ಮಾಡಿದ್ಲ. ನಾ ಬಿಟ್ಟಾರ ಬಿಟ್ಟೆನ, ನಮ್ಮ ಅಪ್ಪಾಗ ಏನ್ ಕೇಳಿದ ಗೊತ್ತೇನ್ ನಾನ? ಅಪ್ಪ ನಮ್ ಶಾಲ್ಯಾಗ ಇವತ್ತ ಕೊಡಂದ ಫೀ ನನಗ್ ಬೇಕಾ ಬೇಕ್ ನೋಡ್ ಅಂತ ಹೇಳಿ ಕೇಳೇನಿ. ನಮ್ಮ ಅಪ್ಪ ಕೊಡ್ತೇನೆ ಅಂದಾರ. ನಮ್ಮ ಅಪ್ಪ ಕಡೆ ನಾನಾದ್ರೂ ಇವತ್ತು ಫೀ ಕೇಳಿ ಅಂತ ತಿಳ್ಕೊ, ಬಂದಿದ್ದ ಪೇಮೆಂಟ್ ಒಳಗ ನಮ್ಮ ಅಪ್ಪ ಐತಲ್ಲ, ನಮ್ಮ ಅಪ್ಪ ಮನಸ್ಸು ಹೆಂಗೈತಂತ ನಿನಗ್ ಗೊತ್ತೈತಿಲ್ಲ, ಚಲೋ ರೇಷ್ಮೆ ಸೀರೆ ಅಂತ ತರ್ತಿದ್ರಿ ಈಕಿಗೆ. ನಾ ಬಿಟ್ಟಾರ ಬಿಟ್ಟೆನ ಅದಕ್ಕೆಲ್ಲ. ಈಕಿಗೆ ಹೆಂಗಾರ ಮಾಡಿ ನಮ್ಮ ಅಪ್ಪನ ಕಡೆಯಿಂದ ಬೈಸಿ ಮನಿ ಬಿಟ್ಟು ಓಡ್ಸಾಕ್ ಹಚ್ಬೇಕ್ ನಾನ. ನನಗ್ ಇದಕ್ ಏನ್ ಮಾಡ್ಬೇಕಂತ ಹೇಳಿ ತಿಳಿಯವಲ್ತ. ಆದ್ರೂ ನಾ ಬಿಡಾತಿಲ್ ತಗೋ. ಅಪ್ಪ ಬಂದೆ.
ಗಂಗಾ, ಏನ್ ಮಾಡತ್ತೀವ?
ಆ ಅಪ್ಪ. ಏನಿಲ್ಲಪ್ಪ, ಈಗ ಇಷ್ಟ ತನಕ ಕುಂತ ಅಭ್ಯಾಸ ಮಾಡ್ಕೊಂಡೆ, ಈಗ ಬಂದ್ ಹೊರಗ್ ಕುಂತೀನಿ.
ಹೌದಾ? ಮತ್ ನೀ ಹೇಳಿದ ಸಾಲಿ ಫೀ ಅಂತೇಳಿ ತಗೋವ. 5, 10, 15, 20, 25, 30, 35, 40, 45, 50, 55 ತಗೋವ. 5500 ರೂಪಾಯಿ ಐತಿ.
ಹಾ ಅಪ್ಪ.
ಆಗಂಗ ಮತ್ತೆ ನಿಂದ ಗೌರಿದ ಫೀ ಕಟ್ಟೆ.
ಚಲೋ ಆತಪ್ಪ ಈಗ ಕೊಟ್ಟಿದ್ದ, ಇಲ್ಕಂದ್ರ ಅವ್ರ ಕಡೆಯಿಂದ ಡೈಲಿ ಬಯಸ್ಕೊಳ್ಳೋದಾಗಿತ್ ನಂದಂತೂ. ಬೇಕಾದ್ರ ಕೇಳ ಈಕಿಗೆ.
ಹೌದ್ರಿ ಅಂಕಲ್, ಪ್ರೇರಣಾಗೆಲ್ಲ ಬೈತಿದ್ರಿ.
ಹಾ ತಗೋ, ಈಗ ಫೀ ಕಟ್ಟ ನೀನು.
ಈಕಿನೂ ಕಟ್ಟ.
ಮತ್ತೆ ಗೌರಿಗೆ ಸ್ವಲ್ಪ ಚಂದ ಅಭ್ಯಾಸ ಹೇಳ್ಕೊಡುವ.
ಹಾ ತಗೋ.
ಮತ್ತೆ ಶಾಲಿ ಬಿಡಾಕ್ ಬೇಡ ಒಂದಿನ ನೀವು.
ನೀ ಯಾಕೆ ಹೇಳಿದ್ರು ಬಿಡೋದಿಲ್ಲಪ್ಪ ನಾ.
ಏನ್ವಾ ನೀನು ಮತ್ತೆ ಶಾಲಿ ಬಿಡಾಕ್ ಬೇಡ.
ಹಾ ರೀ.
ಅಭ್ಯಾಸ ಹೋಮ್ವರ್ಕ್ ಚಂದಾಗ್ ಮಾಡ್ರಿ.
ರೊಕ್ಕ ಜಮಾ ಆತು ಈಗ.
ಗಂಗಾ, ಗೌರಿ ಎಲ್ಲಿ ಹೋದ್ವಾ?
ಹಾ ರೀ.
ಅಡಿಗೆ ಮಾಡಿ ಬರ್ರಿ, ಊಟ ಮಾಡುವಂತ್ರಿ.
ಹಾ ಬರ್ತೇನ್ರಿ.
ಗಂಗಾ, ಮತ್ತ ನೋಡುವ, ರೊಕ್ಕನ ಹುಷಾರ್ಲಿಂತ್ರ ಇಟ್ಕೋ. ನಾಳೆ ಶಾಲೆಗ್ ಹೋದ್ ಕೂಳಿಗೆ ಗೌರಿದು ನಿಂದು ರೊಕ್ಕನ ಕಟ್ಟಿ ರಸೀತಿ ಇಸ್ಕೊಂಬಾ. ನೋಡು, ನಿಮ್ಮಪ್ಪ ನಿಮ್ ಸಂಬಂಧ ಎಷ್ಟ್ ಕಷ್ಟ ಪಡ್ತಾರ. ಹಗಲ್ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಅಷ್ಟ್ ಕಷ್ಟಪಟ್ಟು ನಿಮ್ಗ ಓದ್ಸಾಕತ್ತಾರ. ನೀವ್ ಚಂದಾಗ ಅಭ್ಯಾಸ ಮಾಡ್ರವ.
ನೀವ ಈಗ ಬಂದಿರಿ, ನನ್ಗೂ ಗೊತ್ತೈತಿ ನಮ್ಮಪ್ಪ ಎಷ್ಟ್ ಕಷ್ಟಪಟ್ ನಮಗ್ ಶಾಲಿ ಕಲ್ಸಾಕತಾನ, ಎಷ್ಟ್ ಚಲೋ ನಮಗ್ ಸಾಕಾಕತಾನ ಅಂತ ಹೇಳಿ. ನೀವ್ ಅದ್ರ ಬಗ್ಗೆ ಏನ್ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ ತಗೋರಿ, ನನ್ಗ್ ಗೊತ್ತೈತ್ರಿ.
ಬರ್ರಿ, ಊಟ ಮಾಡೋಣ ಬರ್ರಿ.
ಬಾ ಊಟ ಮಾಡೋಣಂತ.
ತಗೋ ನೀ ಮಾಡ್ಬಾ.
ಏ ಬಾ ಸ್ವಲ್ಪ ಇರ್ಲಿ ಬಾ.
ಇರ್ಲಿ ತಗೋ ನೀ. ನಾ ಈಗಾರ ಊಟ ಮಾಡ್ಕೊಂಡ್ ಬಂದೇನ್ರ, ನನ್ ಹೊಟ್ಟೆ ಹಸ್ದಿಲ್ಲ, ಇರ್ಲಿ ಬಿಡ.
ಏ ತಡಿ, ಲಘು ಲಘು ಊಟಕ್ ಹಾಕೊಂಡ್ ಬರ್ರಿ.
ಸಾರ್ ಬಿಸಿಟ್ಟಿನ ತಡಿ, ಅದ್ ಹಾಕೊಂಬಂದ್ ಕೊಡ್ತೀನಿ ನಿಮಗ.
ಏನ ಅಡಿಗೆ ಏನ್ ಮಾಡಿ ನೀನು?
ಯಾಕ್ರಿ?
ವಾಸನೆ ಘಮ್ ಆತತ್ತಲ್ಲ ಇದು.
ಚಲೋ ವಾಸನೆ ಬರಾತತ್ರಿ.
ಮಸ್ತ್.
ನಡ್ರಿ ಹಂಗಂದ್ ನೀವು ಕೆಲ್ಸಲಿಂತ್ರ ಈಗ ಬಂದಿರಿ, ಕೈಕಾಲ್ ಮರ್ ತಕೊಂಬರ್ರಿ, ನಿಮಗೂ ಊಟಕ್ ಕೊಡ್ತೀನಿ. ಬರ್ರಿ, ನಾನು ತಾಟ್ ತೊಳ್ಕೊಂಡ್ ಬರ್ತೇನ್ರಿ ಎಲ್ಲ.
ಏನ್ರ ನಿಮ್ಮ ಅಪ್ಪಾರ್ ಹಿಂಗ್ ಹೇಳ್ತಾರಲ್ಲ, ನಿಂಗ್ ಒಂದ್ ಮಸ್ತ್ ಪ್ಲಾನ್ ಹೇಳ್ತೇನ್ ಬಾ.
ನೀ ಪ್ಲಾನ್ ಕೊಟ್ಟಿಲ್ಲ, ಇದನ್ನೇನಾದ್ರೂ ವರ್ಕ್ ಆತಂತ ತಿಳ್ಕೊ, ನಮ್ಮಪ್ಪ ನಮ್ಮ ಅವ್ವಾಗ ಬೈದು ಮನಿ ಬಿಟ್ಟು ಓಡ್ಸೇ ಬಿಡ್ತಾರ. ಹಿಂಗ ಮಾಡೋಣ ನಾವ್.
ಹೆಂಗೈತ್ ನನ್ ಪ್ಲಾನ್?